ಪರಿಷತ್ನಲ್ಲಿ ct ravi ಅವರು lakshmi hebbalkar ಅವರ ಬಗ್ಗೆ ಅಶ್ಲೀಲ ಪದ ಬಳಕೆಯ ವಿಚಾರ ಇದೆಯಲ್ಲ, ಅದು ದೊಡ್ಡ ಮಟ್ಟದ ಹೈಡ್ರಾಮಾ ಕಾರಣ ಆಯಿತು. ಆನಂತರ ಅದನ್ನ ಸಿಐಡಿಗೆ ಈ ಕೇಸನ್ನ ವರ್ಗಾವಣೆ ಮಾಡಿ ಸರ್ಕಾರ ಆದೇಶ ನೀಡಿದ್ದಾಗಿದೆ. ಇದರ ಮುಂದುವರೆದ ಭಾಗ ಈಗ lakshmi hebbalkar ಅವರ ಹೇಳಿಕೆಯನ್ನ ಕೂಡ cid ಅಧಿಕಾರಿಗಳು ದಾಖಲಿಸಿಕೊಂಡಿದ್ದಾರೆ ಅನ್ನೋದರ ಡೀಟೇಲ್ ಸಿಗ್ತಾ ಇದೆ. ಹೆಬ್ಬಾಳ್ಕರ್ ನಿವಾಸದಲ್ಲಿ ಹೇಳಿಕೆಯನ್ನ ಪಡೆದುಕೊಂಡಿದ್ದಾರೆ ಅಧಿಕಾರಿಗಳು. ಡಿವೈಎಸ್ಪಿ ಅಂಜುಮಾಲಾ ನಾಯಕ್ರಿಂದ ಹೇಳಿಕೆಯನ್ನ ದಾಖಲಿಸಿಕೊಳ್ಳಲಾಗಿದೆಯಂತೆ. ಇಂದು ಹೇಳಿಕೆ ಪಡೆದು ಮ್ಯಾಜಿಸ್ಟ್ರೇಟ್ ಮುಂದೆ ಆ ಹೇಳಿಕೆಯನ್ನ ಕೂಡ ದಾಖಲುಪಡಿಸಲಾಗುತ್ತೆ. ಎಂಎಲ್ಸಿ ರವಿ ವಿರುದ್ಧ ದೂರು ಹಿನ್ನೆಲೆ ಹೆಬ್ಬಾಳ್ಕರ್ ಅವರ ವಿಚಾರಣೆಯನ್ನ cid ಅಧಿಕಾರಿಗಳು ಮಾಡಿದ್ದಾರೆ ಅನ್ನೋದರ ಡೀಟೇಲ್ ಸಿಗ್ತಾ ಇದೆ. ಎಲ್ಲ ನೆನ್ಪು ಮಾಡ್ಕೊಳ್ಬಹುದು, ಬೆಳಗಾವಿಯ ಸುವರ್ಣಸೌಧದಲ್ಲಿ ವಿಧಾನ ಪರಿಷತ್ನಲ್ಲಿ ಎಷ್ಟು ದೊಡ್ಡ ಮಟ್ಟದ ಕೋಲಾಹಲ ಕಾರಣ ಆಗಿತ್ತು ಅಂದ್ರೆ, ಕೊಲೆಗಡುಕ ಅನ್ನುವಂಥ ಪದ ಬಳಕೆಯಿಂದ ಹಿಡ್ಕೊಂಡು ಒಂದು ಅಶ್ಲೀಲ ಪದದ ತನಕ ಕೂಡ ct ravi ಅವರು lakshmi hebbalkar ಅವರನ್ನ ನಿಂದನೆ ಮಾಡ್ಬಿಟ್ರು ಅಂತ. ನಂತರ ಅವರ ಬಂಧನ ಎಲ್ಲೆಲ್ಲೂ ಸುತ್ತಾಡಿಸಿದ್ರು. ರಾಜ್ಯ ರಾಜಕೀಯದಲ್ಲಿ ದೊಡ್ಡ ಮಟ್ಟದ ಹೈಡ್ರಾಮಾ ಸೃಷ್ಟಿ ಮಾಡಿತ್ತು, ಕೋರ್ಟ್ ಮೆಟ್ಟಿಲೇರಿತ್ತು, ನಂತರ ಬೇಲ್ ಕೂಡ ಸಿಕ್ಕಿದೆ ಈ ಪ್ರಕರಣದಲ್ಲಿ. ಆದರೆ ಈ ಪ್ರಕರಣವನ್ನ ಗಂಭೀರವಾಗಿ ಪರಿಗಣಿಸಿರುವ ರಾಜ್ಯ ಸರ್ಕಾರ ಇದನ್ನ ಸಿಐಡಿಗೆ ನೀಡಿದೆ. ಸಿಐಡಿಯ ತನಿಖೆ ಕೂಡ ಚುರುಕಾಗಿರುವ ಹೊತ್ತಲ್ಲೇ lakshmi hebbalkar ಅವರ ಹೇಳಿಕೆ ಕೂಡ ಬಹಳ ಪ್ರಮುಖ ಆಗುತ್ತೆ ಈ ಪ್ರಕರಣದಲ್ಲಿ. ಹಾಗಾಗಿ ಅವರ ಹೇಳಿಕೆಯನ್ನ ಅಧಿಕಾರಿಗಳು ಮನೆಗೆ ಹೋಗಿ ದಾಖಲಿಸಿಕೊಂಡಿದ್ದಾರೆ ಅನ್ನೋದ್ರ ಡೀಟೇಲ್ ಸಿಗ್ತಾ ಇದೆ. ಈ ಬಗ್ಗೆ ಮತ್ತಷ್ಟು ಡೀಟೇಲ್ಸ್ ಅನ್ನ ಕೊಡ್ತಾ ಹೋಗ್ತಾರೆ ನಮ್ಮ ಪ್ರತಿನಿಧಿ ನಾಗರಾಜ್ ಅಪ್ಪಸಂದ್ರ ನೇರ ಸಂಪರ್ಕದಲ್ಲಿ ಜಾಯಿನ್ ಆಗ್ತಿದ್ದಾರೆ. ನಾಗರಾಜ್, ಸದ್ಯ ಸಿಐಡಿಯ ತನಿಖೆ ಯಾವ ಆಯಾಮದಲ್ಲಿ ಸಾಗ್ತಾ ಇದೆ? lakshmi hebbalkar ಅವರ ಹೇಳಿಕೆ ಎಷ್ಟು ಪ್ರಮುಖ ಆಗುತ್ತೆ ಈ ಕೇಸ್ಗೆ ಸಂಬಂಧಪಟ್ಟಂತೆ?
ಶ್ರುತಿ, ಏನು ಬೆಳಗಾವಿಯಲ್ಲಿ ದಾಖಲಾಗಿತ್ತು BNS section 75 ಮತ್ತು 79 ಅಡಿಯಲ್ಲಿ MLC ct Ravi ವಿರುದ್ಧ ದಾಖಲಾಗಿದ್ದ ಪ್ರಕರಣಕ್ಕೆ ಸಂಬಂಧಿಸಿದಂತೆ ದೂರುದಾರ್ತಿಯಾಗಿದ್ದಂಥ ಸಚಿವೆ lakshmi hebbalkar ಅವರ ಹೇಳಿಕೆಯನ್ನ ಸದ್ಯ cid ಅಧಿಕಾರಿಗಳು ಅವರ 7 ಮಿನಿಸ್ಟರ್ ಸರ್ಕಾರಿ ಅಧಿಕೃತ ನಿವಾಸ ಏನಿದೆ ಅಲ್ಲಿ ದಾಖಲು ಮಾಡ್ತಾ ಇರ್ತಕ್ಕಂಥದ್ದು. ಇಲ್ಲಿ ಪ್ರಮುಖವಾಗಿ ಏನು ಒಂದು ಕಾನೂನಿನಲ್ಲಿ ಅವಕಾಶ ಇದೆ, ಮಹಿಳೆಯರು, ಮಕ್ಕಳು ಮತ್ತೆ ವೃದ್ಧರಿಗೆ ಅವರ ಇದ್ದ ಜಾಗದಲ್ಲೇ ಹೋಗಿ ಅವರ ಹೇಳಿಕೆಯನ್ನ ದಾಖಲಿಸಬಹುದಾದಂಥ ಅವಕಾಶ ಇದೆ. ಈ ಹಿನ್ನೆಲೆಯಲ್ಲಿ cid ಅಧಿಕಾರಿಗಳು ಏನು ಅವರ ಸರ್ಕಾರಿ ನಿವಾಸಕ್ಕೆ ಬಂದು DYSP Anjumala Nayak ನೇತೃತ್ವದಲ್ಲಿ ಅವರ ಹೇಳಿಕೆಯನ್ನ ಮಧ್ಯಾಹ್ನ 12 ಗಂಟೆ ಅಂದ್ರೆ 1 ಗಂಟೆಗಳ ಕಾಲದಿಂದ ದಾಖಲು ಮಾಡ್ತಾ ಇರ್ತಕ್ಕಂಥದ್ದು. ಪ್ರಮುಖವಾಗಿ ಏನು ಅವತ್ತು ಸದನದಲ್ಲಿ ವಿಚಾರಗಳನ್ನು ನಡೆದುವು ಮತ್ತೆ ಅವ್ಯಾಚ ಶಬ್ದಗಳನ್ನ ಬಳಸಿದ್ರು MLC ct Ravi ಅಂತೇಳಿ lakshmi hebbalkar ಆರೋಪವನ್ನು ಮಾಡಿ ದೂರನ್ನ ನೀಡಿದ್ರು. ಅದಕ್ಕೆ ಸಂಬಂಧಿಸಿದಂತೆ ಸವಿವರವಾದಂತಹ ಒಂದು ಹೇಳಿಕೆಯನ್ನು ದಾಖಲು ಮಾಡ್ಕೊಳ್ತಾ ಇರ್ತಕ್ಕಂಥದ್ದು. ಇಲ್ಲಿ ಏನು ಇದನ್ನ ಕಾನೂನಿನ ಪರಿಭಾಷೆಯಲ್ಲಿ 161 ಸ್ಟೇಟ್ಮೆಂಟ್ ಅಂತೇಳಿ ಕರಿತೀವಿ, ಪೊಲೀಸರ ಮುಂದೆ ದಾಖಲಾಗುವಂತ ಹೇಳಿಕೆಯನ್ನು. ಇದಾದ ಬಳಿಕ ನ್ಯಾಯಾಧೀಶರ ಮುಂದೆ ಕೂಡ ಈ ಒಂದು ಹೇಳಿಕೆಯನ್ನು ದಾಖಲು ಮಾಡೋದಕ್ಕೆ ಒಂದು ಅವರ ಬಳಿ ಮನವಿಯನ್ನು ಮಾಡುವಂಥದ್ದು, ಜೊತೆಗೆ ಅವರನ್ನ ಮನವೊಲಿಸಿ ಇಲ್ಲ ನೀವು ನ್ಯಾಯಾಧೀಶರ ಮುಂದೆ ಹೇಳಿಕೆಯನ್ನು ದಾಖಲು ಮಾಡಬೇಕು, 164 ಸ್ಟೇಟ್ಮೆಂಟ್ ಅನ್ನ ಮಾಡಬೇಕು ಅಂತೇಳಿ ಹೇಳುವ ಸಾಧ್ಯತೆ ಇರತಕ್ಕಂಥದ್ದು. ಇದಕ್ಕೆ ನಂತರ ದಿನಗಳಲ್ಲಿ ಒಂದು ನ್ಯಾಯಾಧೀಶರಾದರೂ ಒಂದು ಡೇಟ್ ಅನ್ನು ಫಿಕ್ಸ್ ಮಾಡಿ ಅಲ್ಲಿ ಅವರನ್ನ ಕರೆದುಕೊಂಡು ಹೋಗಿ ನ್ಯಾಯಾಧೀಶರ ಮುಂದೆ ಹೇಳಿಕೆಯನ್ನು ದಾಖಲು ಮಾಡಿಸುವಂಥದ್ದು. ಒಟ್ಟಾರೆಯಾಗಿ ಏನು ಬೆಳಗಾವಿಯಿಂದ ಪ್ರಕರಣ CIDಗೆ ವರ್ಗಾವಣೆ ಆಗಿತ್ತು. CID ಅಧಿಕಾರಿಗಳು ಈಗ ದೂರುದಾರರಿಂದ ಒಂದು ಹೇಳಿಕೆಯನ್ನು ದಾಖಲು ಮಾಡುವ ಒಂದು ಪ್ರಕ್ರಿಯೆಯನ್ನು ಆರಂಭ ಮಾಡಿಸಿದ್ದು. ಇದರ ಭಾಗವಾಗಿ ct ravi ಅವರಿಗೂ ಸಹ ನೋಟಿಸ್ ಕೊಟ್ಟು ವಿಚಾರಣೆಗೆ ಬರೋದಕ್ಕೆ ಮತ್ತೆ ಹೇಳಿಕೆಯನ್ನು ದಾಖಲಿಸೋದಕ್ಕೆ ಶುರು ಮಾಡುವಂಥದ್ದು.
ಓಕೆ,
ಈಗ ಸದ್ಯ lakshmi hebbalkar ಅವರ ಹೇಳಿಕೆ ದಾಖಲು ಮಾಡುವಂತ ಪ್ರಕ್ರಿಯೆ ಅವರ ಸರ್ಕಾರಿ ನಿವಾಸದಲ್ಲಿ ನಡೀತಾ ಇರ್ತಕ್ಕಂಥದ್ದು.
ಎಸ್,
ಶ್ರುತಿ.
ಓಕೆ ನಾಗರಾಜ್, ಧನ್ಯವಾದಗಳು ತಮ್ಮೆಲ್ಲ ಮಾಹಿತಿಗೆ. ಪರಿಷತ್ನಲ್ಲಿ ct ravi lakshmi hebbalkar ಅವರ ಬಗ್ಗೆ ಅಶ್ಲೀಲ ಪದ ಬಳಕೆಯ ವಿಚಾರ ಇದೆಯಲ್ಲ, ಅದು ದೊಡ್ಡ ಮಟ್ಟದ ಹೈಡ್ರಾಮಾ ಕಾರಣ ಆಯಿತು. ಆನಂತರ ಅದನ್ನ CIDಗೆ ಈ ಕೇಸನ್ನ ವರ್ಗಾವಣೆ ಮಾಡಿ ಸರ್ಕಾರ ಆದೇಶ ನೀಡಿದ್ದಾಗಿದೆ. ಇದರ ಮುಂದುವರೆದ ಭಾಗ ಈಗ lakshmi hebbalkar ಅವರ ಹೇಳಿಕೆಯನ್ನ ಕೂಡ CID ಅಧಿಕಾರಿಗಳು ದಾಖಲಿಸಿಕೊಂಡಿದ್ದಾರೆ ಅನ್ನೋದರ ಡೀಟೇಲ್ ಸಿಗ್ತಾ ಇದೆ. ಹೆಬ್ಬಾಳ್ಕರ್ ನಿವಾಸದಲ್ಲಿ ಹೇಳಿಕೆಯನ್ನ ಪಡೆದುಕೊಂಡಿದ್ದಾರೆ ಅಧಿಕಾರಿಗಳು. ಡಿವೈಎಸ್ಪಿ ಅಂಜುಮಾಲಾ ನಾಯಕ್ರಿಂದ ಹೇಳಿಕೆಯನ್ನ ದಾಖಲಿಸಿಕೊಳ್ಳಲಾಗಿದೆಯಂತೆ. ಇಂದು ಹೇಳಿಕೆ ಪಡೆದು ಮ್ಯಾಜಿಸ್ಟ್ರೇಟ್ ಮುಂದೆ ಆ ಹೇಳಿಕೆಯನ್ನ ಕೂಡ ದಾಖಲುಪಡಿಸಲಾಗುತ್ತೆ. ಎಂಎಲ್ಸಿ ರವಿ ವಿರುದ್ಧ ದೂರು ಹಿನ್ನೆಲೆ ಹೆಬ್ಬಾಳ್ಕರ್ ಅವರ ವಿಚಾರಣೆಯನ್ನ CID ಅಧಿಕಾರಿಗಳು ಮಾಡಿದ್ದಾರೆ ಅನ್ನೋದರ ಡೀಟೇಲ್ ಸಿಗ್ತಾ ಇದೆ. ಎಲ್ಲ ನೆನ್ಪು ಮಾಡ್ಕೊಳ್ಬಹುದು, ಬೆಳಗಾವಿಯ ಸುವರ್ಣಸೌಧದಲ್ಲಿ ವಿಧಾನ ಪರಿಷತ್ನಲ್ಲಿ ಎಷ್ಟು ದೊಡ್ಡ ಮಟ್ಟದ ಕೋಲಾಹಲ ಕಾರಣ ಆಗಿತ್ತು ಅಂದ್ರೆ, ಕೊಲೆಗಡುಕ ಅನ್ನುವಂಥ ಪದ ಬಳಕೆಯಿಂದ ಹಿಡ್ಕೊಂಡು ಒಂದು ಅಶ್ಲೀಲ ಪದದ ತನಕ ಕೂಡ ct ರವಿಯವರು lakshmi hebbalkar ಅವ್ರನ್ನ ನಿಂದನೆ ಮಾಡ್ಬಿಟ್ರು ಅಂತ. ನಂತರ ಅವರ ಬಂಧನ ಎಲ್ಲೆಲ್ಲೂ ಸುತ್ತಾಡಿಸಿದ್ರು. ರಾಜ್ಯ ರಾಜಕೀಯದಲ್ಲಿ ದೊಡ್ಡ ಮಟ್ಟದ ಹೈಡ್ರಾಮಾ ಸೃಷ್ಟಿ ಮಾಡಿತ್ತು, ಕೋರ್ಟ್ ಮೆಟ್ಟಿಲೇರಿತ್ತು, ನಂತರ ಬೇಲ್ ಕೂಡ ಸಿಕ್ಕಿದೆ ಈ ಪ್ರಕರಣದಲ್ಲಿ. ಆದರೆ ಈ ಪ್ರಕರಣವನ್ನ ಗಂಭೀರವಾಗಿ ಪರಿಗಣಿಸಿರುವ ರಾಜ್ಯ ಸರ್ಕಾರ ಇದನ್ನ CIDಗೆ ನೀಡಿದೆ. CIDಯ ತನಿಖೆ ಕೂಡ ಚುರುಕಾಗಿರುವ ಹೊತ್ತಲ್ಲೇ lakshmi hebbalkar ಅವರ ಹೇಳಿಕೆ ಕೂಡ ಬಹಳ ಪ್ರಮುಖ ಆಗುತ್ತೆ ಈ ಪ್ರಕರಣದಲ್ಲಿ. ಹಾಗಾಗಿ ಅವರ ಹೇಳಿಕೆಯನ್ನ ಅಧಿಕಾರಿಗಳು ಮನೆಗೆ ಹೋಗಿ ದಾಖಲಿಸಿಕೊಂಡಿದ್ದಾರೆ ಅನ್ನೋದ್ರ ಡೀಟೇಲ್ ಸಿಗ್ತಾ ಇದೆ. ಈ ಬಗ್ಗೆ ಮತ್ತಷ್ಟು ಡೀಟೇಲ್ಸ್ ಅನ್ನ ಕೊಡ್ತಾ ಹೋಗ್ತಾರೆ ನಮ್ಮ ಪ್ರತಿನಿಧಿ ನಾಗರಾಜ್ ಅಪ್ಪಸಂದ್ರ ನೇರ ಸಂಪರ್ಕದಲ್ಲಿ ಜಾಯಿನ್ ಆಗ್ತಿದ್ದಾರೆ. ನಾಗರಾಜ್, ಸದ್ಯ CIDಯ ತನಿಖೆ ಯಾವ ಆಯಾಮದಲ್ಲಿ ಸಾಗ್ತಾ ಇದೆ? lakshmi hebbalkar ಅವರ ಹೇಳಿಕೆ ಎಷ್ಟು ಪ್ರಮುಖ ಆಗುತ್ತೆ ಈ ಕೇಸ್ಗೆ ಸಂಬಂಧಪಟ್ಟಂತೆ?
ಶ್ರುತಿ, ಏನು ಬೆಳಗಾವಿಯಲ್ಲಿ ದಾಖಲಾಗಿತ್ತು BNS section 75 ಮತ್ತು 79 ಅಡಿಯಲ್ಲಿ MLC ct ravi ವಿರುದ್ಧ ದಾಖಲಾಗಿದ್ದ ಪ್ರಕರಣಕ್ಕೆ ಸಂಬಂಧಿಸಿದಂತೆ ದೂರುದಾರ್ತಿಯಾಗಿದ್ದಂಥ ಸಚಿವೆ lakshmi hebbalkar ಅವರ ಹೇಳಿಕೆಯನ್ನ ಸದ್ಯ CID ಅಧಿಕಾರಿಗಳು ಅವರ 7 ಮಿನಿಸ್ಟರ್ ಸರ್ಕಾರಿ ಅಧಿಕೃತ ನಿವಾಸ ಏನಿದೆ ಅಲ್ಲಿ ದಾಖಲು ಮಾಡ್ತಾ ಇರ್ತಕ್ಕಂಥದ್ದು. ಇಲ್ಲಿ ಪ್ರಮುಖವಾಗಿ ಏನು ಒಂದು ಕಾನೂನಿನಲ್ಲಿ ಅವಕಾಶ ಇದೆ, ಮಹಿಳೆಯರು, ಮಕ್ಕಳು ಮತ್ತೆ ವೃದ್ಧರಿಗೆ ಅವರ ಇದ್ದ ಜಾಗದಲ್ಲೇ ಹೋಗಿ ಅವರ ಹೇಳಿಕೆಯನ್ನು ದಾಖಲಿಸಬಹುದಾದಂತಹ ಅವಕಾಶ ಇದೆ. ಈ ಹಿನ್ನೆಲೆಯಲ್ಲಿ CID ಅಧಿಕಾರಿಗಳು ಏನು ಅವರ ಸರ್ಕಾರಿ ನಿವಾಸಕ್ಕೆ ಬಂದು DYSP Anjumala Nayak ನೇತೃತ್ವದಲ್ಲಿ ಅವರ ಹೇಳಿಕೆಯನ್ನ ಮಧ್ಯಾಹ್ನ 12 ಗಂಟೆ ಅಂದ್ರೆ 1 ಗಂಟೆಗಳ ಕಾಲದಿಂದ ದಾಖಲು ಮಾಡ್ತಾ ಇರ್ತಕ್ಕಂಥದ್ದು. ಪ್ರಮುಖವಾಗಿ ಏನು ಅವತ್ತು ಸದನದಲ್ಲಿ ವಿಚಾರಗಳನ್ನು ನಡೆದುವು ಮತ್ತೆ ಅವ್ಯಾಚ ಶಬ್ದಗಳನ್ನ ಬಳಸಿದ್ರು MLC ct ravi ಅಂತೇಳಿ lakshmi hebbalkar ಆರೋಪವನ್ನು ಮಾಡಿ ದೂರನ್ನ ನೀಡಿದ್ರು. ಅದಕ್ಕೆ ಸಂಬಂಧಿಸಿದಂತೆ ಸವಿವರವಾದಂತಹ ಒಂದು ಹೇಳಿಕೆಯನ್ನು ದಾಖಲು ಮಾಡ್ಕೊಳ್ತಾ ಇರ್ತಕ್ಕಂಥದ್ದು. ಇಲ್ಲಿ ಏನು ಇದನ್ನ ಕಾನೂನಿನ ಪರಿಭಾಷೆಯಲ್ಲಿ 161 ಸ್ಟೇಟ್ಮೆಂಟ್ ಅಂತೇಳಿ ಕರಿತೀವಿ, ಪೊಲೀಸರ ಮುಂದೆ ದಾಖಲಾಗುವಂತ ಹೇಳಿಕೆಯನ್ನು. ಇದಾದ ಬಳಿಕ ನ್ಯಾಯಾಧೀಶರ ಮುಂದೆ ಕೂಡ ಈ ಒಂದು ಹೇಳಿಕೆಯನ್ನು ದಾಖಲು ಮಾಡೋದಕ್ಕೆ ಒಂದು ಅವರ ಬಳಿ ಮನವಿಯನ್ನು ಮಾಡುವಂಥದ್ದು, ಜೊತೆಗೆ ಅವರನ್ನ ಮನವೊಲಿಸಿ ಇಲ್ಲ ನೀವು ನ್ಯಾಯಾಧೀಶರ ಮುಂದೆ ಹೇಳಿಕೆಯನ್ನು ದಾಖಲು ಮಾಡಬೇಕು, 164 ಸ್ಟೇಟ್ಮೆಂಟ್ ಅನ್ನ ಮಾಡಬೇಕು ಅಂತೇಳಿ ಹೇಳುವ ಸಾಧ್ಯತೆ ಇರತಕ್ಕಂಥದ್ದು. ಇದಕ್ಕೆ ನಂತರ ದಿನಗಳಲ್ಲಿ ಒಂದು ನ್ಯಾಯಾಧೀಶರಾದರೂ ಒಂದು ಡೇಟ್ ಅನ್ನು ಫಿಕ್ಸ್ ಮಾಡಿ ಅಲ್ಲಿ ಅವರನ್ನ ಕರೆದುಕೊಂಡು ಹೋಗಿ ನ್ಯಾಯಾಧೀಶರ ಮುಂದೆ ಹೇಳಿಕೆಯನ್ನು ದಾಖಲು ಮಾಡಿಸುವಂಥದ್ದು. ಒಟ್ಟಾರೆಯಾಗಿ ಏನು ಬೆಳಗಾವಿಯಿಂದ ಪ್ರಕರಣ CIDಗೆ ವರ್ಗಾವಣೆ ಆಗಿತ್ತು. CID ಅಧಿಕಾರಿಗಳು ಈಗ ದೂರುದಾರರಿಂದ ಒಂದು ಹೇಳಿಕೆಯನ್ನು ದಾಖಲು ಮಾಡುವ ಒಂದು ಪ್ರಕ್ರಿಯೆಯನ್ನು ಆರಂಭ ಮಾಡಿಸಿದ್ದು. ಇದರ ಭಾಗವಾಗಿ ct ravi ಅವರಿಗೂ ಸಹ ನೋಟಿಸ್ ಕೊಟ್ಟು ವಿಚಾರಣೆಗೆ ಬರೋದಕ್ಕೆ ಮತ್ತೆ ಹೇಳಿಕೆಯನ್ನು ದಾಖಲಿಸೋದಕ್ಕೆ ಶುರು ಮಾಡುವಂಥದ್ದು.
ಓಕೆ,
ಈಗ ಸದ್ಯ lakshmi hebbalkar ಅವರ ಹೇಳಿಕೆ ದಾಖಲು ಮಾಡುವಂತ ಪ್ರಕ್ರಿಯೆ ಅವರ ಸರ್ಕಾರಿ ನಿವಾಸದಲ್ಲಿ ನಡೀತಾ ಇರ್ತಕ್ಕಂಥದ್ದು.
ಎಸ್,
ಶ್ರುತಿ.
ಓಕೆ ನಾಗರಾಜ್, ಧನ್ಯವಾದಗಳು ತಮ್ಮೆಲ್ಲ ಮಾಹಿತಿಗೆ. ಪರಿಷತ್ನಲ್ಲಿ ct ravi lakshmi hebbalkar ಅವರ ಬಗ್ಗೆ ಅಶ್ಲೀಲ ಪದ ಬಳಕೆಯ ವಿಚಾರ ಇದೆಯಲ್ಲ, ಅದು ದೊಡ್ಡ ಮಟ್ಟದ ಹೈಡ್ರಾಮಾ ಕಾರಣ ಆಯಿತು. ಆನಂತರ ಅದನ್ನ CIDಗೆ ಈ ಕೇಸನ್ನ ವರ್ಗಾವಣೆ ಮಾಡಿ ಸರ್ಕಾರ ಆದೇಶ ನೀಡಿದ್ದಾಗಿದೆ. ಇದರ ಮುಂದುವರೆದ ಭಾಗ ಈಗ lakshmi hebbalkar ಅವರ ಹೇಳಿಕೆಯನ್ನ ಕೂಡ CID ಅಧಿಕಾರಿಗಳು ದಾಖಲಿಸಿಕೊಂಡಿದ್ದಾರೆ ಅನ್ನೋದರ ಡೀಟೇಲ್ ಸಿಗ್ತಾ ಇದೆ. ಹೆಬ್ಬಾಳ್ಕರ್ ನಿವಾಸದಲ್ಲಿ ಹೇಳಿಕೆಯನ್ನ ಪಡೆದುಕೊಂಡಿದ್ದಾರೆ ಅಧಿಕಾರಿಗಳು. ಡಿವೈಎಸ್ಪಿ ಅಂಜುಮಾಲಾ ನಾಯಕ್ರಿಂದ ಹೇಳಿಕೆಯನ್ನ ದಾಖಲಿಸಿಕೊಳ್ಳಲಾಗಿದೆಯಂತೆ. ಇಂದು ಹೇಳಿಕೆ ಪಡೆದು ಮ್ಯಾಜಿಸ್ಟ್ರೇಟ್ ಮುಂದೆ ಆ ಹೇಳಿಕೆಯನ್ನ ಕೂಡ ದಾಖಲುಪಡಿಸಲಾಗುತ್ತೆ. ಎಂಎಲ್ಸಿ ರವಿ ವಿರುದ್ಧ ದೂರು ಹಿನ್ನೆಲೆ ಹೆಬ್ಬಾಳ್ಕರ್ ಅವರ ವಿಚಾರಣೆಯನ್ನ CID ಅಧಿಕಾರಿಗಳು ಮಾಡಿದ್ದಾರೆ ಅನ್ನೋದರ ಡೀಟೇಲ್ ಸಿಗ್ತಾ ಇದೆ. ಎಲ್ಲ ನೆನ್ಪು ಮಾಡ್ಕೊಳ್ಬಹುದು, ಬೆಳಗಾವಿಯ ಸುವರ್ಣಸೌಧದಲ್ಲಿ ವಿಧಾನ ಪರಿಷತ್ನಲ್ಲಿ ಎಷ್ಟು ದೊಡ್ಡ ಮಟ್ಟದ ಕೋಲಾಹಲ ಕಾರಣ ಆಗಿತ್ತು ಅಂದ್ರೆ, ಕೊಲೆಗಡುಕ ಅನ್ನುವಂಥ ಪದ ಬಳಕೆಯಿಂದ ಹಿಡ್ಕೊಂಡು ಒಂದು ಅಶ್ಲೀಲ ಪದದ ತನಕ ಕೂಡ ct ರವಿಯವರು lakshmi hebbalkar ಅವರನ್ನ ನಿಂದನೆ ಮಾಡ್ಬಿಟ್ರು ಅಂತ. ನಂತರ ಅವರ ಬಂಧನ ಎಲ್ಲೆಲ್ಲೂ ಸುತ್ತಾಡಿಸಿದ್ರು. ರಾಜ್ಯ ರಾಜಕೀಯದಲ್ಲಿ ದೊಡ್ಡ ಮಟ್ಟದ ಹೈಡ್ರಾಮಾ ಸೃಷ್ಟಿ ಮಾಡಿತ್ತು, ಕೋರ್ಟ್ ಮೆಟ್ಟಿಲೇರಿತ್ತು, ನಂತರ ಬೇಲ್ ಕೂಡ ಸಿಕ್ಕಿದೆ ಈ ಪ್ರಕರಣದಲ್ಲಿ. ಆದರೆ ಈ ಪ್ರಕರಣವನ್ನ ಗಂಭೀರವಾಗಿ ಪರಿಗಣಿಸಿರುವ ರಾಜ್ಯ ಸರ್ಕಾರ ಇದನ್ನ CIDಗೆ ನೀಡಿದೆ. CIDಯ ತನಿಖೆ ಕೂಡ ಚುರುಕಾಗಿರುವ ಹೊತ್ತಲ್ಲೇ lakshmi hebbalkar ಅವರ ಹೇಳಿಕೆ ಕೂಡ ಬಹಳ ಪ್ರಮುಖ ಆಗುತ್ತೆ ಈ ಪ್ರಕರಣದಲ್ಲಿ. ಹಾಗಾಗಿ ಅವರ ಹೇಳಿಕೆಯನ್ನ ಅಧಿಕಾರಿಗಳು ಮನೆಗೆ ಹೋಗಿ ದಾಖಲಿಸಿಕೊಂಡಿದ್ದಾರೆ ಅನ್ನೋದ್ರ ಡೀಟೇಲ್ ಸಿಗ್ತಾ ಇದೆ. ಈ ಬಗ್ಗೆ ಮತ್ತಷ್ಟು ಡೀಟೇಲ್ಸ್ ಅನ್ನ ಕೊಡ್ತಾ ಹೋಗ್ತಾರೆ ನಮ್ಮ ಪ್ರತಿನಿಧಿ ನಾಗರಾಜ್ ಅಪ್ಪಸಂದ್ರ, ನೇರ ಸಂಪರ್ಕದಲ್ಲಿ ಜಾಯಿನ್ ಆಗ್ತಿದ್ದಾರೆ. ನಾಗರಾಜ್, ಸದ್ಯ CIDಯ ತನಿಖೆ ಯಾವ ಆಯಾಮದಲ್ಲಿ ಸಾಗ್ತಾ ಇದೆ? lakshmi hebbalkar ಅವರ ಹೇಳಿಕೆ ಎಷ್ಟು ಪ್ರಮುಖ ಆಗುತ್ತೆ ಈ ಕೇಸ್ಗೆ ಸಂಬಂಧಪಟ್ಟಂತೆ?
ಶ್ರುತಿ, ಏನು ಬೆಳಗಾವಿಯಲ್ಲಿ ದಾಖಲಾಗಿತ್ತು BNS section 75 ಮತ್ತು 79 ಅಡಿಯಲ್ಲಿ MLC ct Ravi ವಿರುದ್ಧ ದಾಖಲಾಗಿದ್ದ ಪ್ರಕರಣಕ್ಕೆ ಸಂಬಂಧಿಸಿದಂತೆ ದೂರುದಾರ್ತಿಯಾಗಿದ್ದಂಥ ಸಚಿವೆ lakshmi hebbalkar ಅವರ ಹೇಳಿಕೆಯನ್ನ ಸದ್ಯ CID ಅಧಿಕಾರಿಗಳು ಅವರ 7 ಮಿನಿಸ್ಟರ್ ಸರ್ಕಾರಿ ಅಧಿಕೃತ ನಿವಾಸ ಏನಿದೆ ಅಲ್ಲಿ ದಾಖಲು ಮಾಡ್ತಾ ಇರ್ತಕ್ಕಂಥದ್ದು. ಇಲ್ಲಿ ಪ್ರಮುಖವಾಗಿ ಏನು ಒಂದು ಕಾನೂನಿನಲ್ಲಿ ಅವಕಾಶ ಇದೆ, ಮಹಿಳೆಯರು, ಮಕ್ಕಳು ಮತ್ತೆ ವೃದ್ಧರಿಗೆ ಅವರ ಇದ್ದ ಜಾಗದಲ್ಲೇ ಹೋಗಿ ಅವರ ಹೇಳಿಕೆಯನ್ನು ದಾಖಲಿಸಬಹುದಾದಂಥ ಅವಕಾಶ ಇದೆ. ಈ ಹಿನ್ನೆಲೆಯಲ್ಲಿ CID ಅಧಿಕಾರಿಗಳು ಏನು ಅವರ ಸರ್ಕಾರಿ ನಿವಾಸಕ್ಕೆ ಬಂದು DYSP Anjumala Nayak ನೇತೃತ್ವದಲ್ಲಿ ಅವರ ಹೇಳಿಕೆಯನ್ನ ಮಧ್ಯಾಹ್ನ 12 ಗಂಟೆ ಅಂದ್ರೆ 1 ಗಂಟೆಗಳ ಕಾಲದಿಂದ ದಾಖಲು ಮಾಡ್ತಾ ಇರ್ತಕ್ಕಂಥದ್ದು. ಪ್ರಮುಖವಾಗಿ ಏನು ಅವತ್ತು ಸದನದಲ್ಲಿ ವಿಚಾರಗಳನ್ನು ನಡೆದುವು ಮತ್ತೆ ಅವ್ಯಾಚ ಶಬ್ದಗಳನ್ನ ಬಳಸಿದ್ರು MLC ct Ravi ಅಂತೇಳಿ lakshmi hebbalkar ಆರೋಪವನ್ನು ಮಾಡಿ ದೂರನ್ನ ನೀಡಿದ್ರು. ಅದಕ್ಕೆ ಸಂಬಂಧಿಸಿದಂತೆ ಸವಿವರವಾದಂತಹ ಒಂದು ಹೇಳಿಕೆಯನ್ನು ದಾಖಲು ಮಾಡ್ಕೊಳ್ತಾ ಇರ್ತಕ್ಕಂಥದ್ದು. ಇಲ್ಲಿ ಏನು ಇದನ್ನ ಕಾನೂನಿನ ಪರಿಭಾಷೆಯಲ್ಲಿ 161 ಸ್ಟೇಟ್ಮೆಂಟ್ ಅಂತೇಳಿ ಕರಿತೀವಿ, ಪೊಲೀಸರ ಮುಂದೆ ದಾಖಲಾಗುವಂತ ಹೇಳಿಕೆಯನ್ನು. ಇದಾದ ಬಳಿಕ ನ್ಯಾಯಾಧೀಶರ ಮುಂದೆ ಕೂಡ ಈ ಒಂದು ಹೇಳಿಕೆಯನ್ನು ದಾಖಲು ಮಾಡೋದಕ್ಕೆ ಒಂದು ಅವರ ಬಳಿ ಮನವಿಯನ್ನು ಮಾಡುವಂಥದ್ದು, ಜೊತೆಗೆ ಅವರನ್ನ ಮನವೊಲಿಸಿ ಇಲ್ಲ ನೀವು ನ್ಯಾಯಾಧೀಶರ ಮುಂದೆ ಹೇಳಿಕೆಯನ್ನು ದಾಖಲು ಮಾಡಬೇಕು, 164 ಸ್ಟೇಟ್ಮೆಂಟ್ ಅನ್ನ ಮಾಡಬೇಕು ಅಂತೇಳಿ ಹೇಳುವ ಸಾಧ್ಯತೆ ಇರತಕ್ಕಂಥದ್ದು. ಇದಕ್ಕೆ ನಂತರ ದಿನಗಳಲ್ಲಿ ಒಂದು ನ್ಯಾಯಾಧೀಶರಾದರೂ ಒಂದು ಡೇಟ್ ಅನ್ನು ಫಿಕ್ಸ್ ಮಾಡಿ ಅಲ್ಲಿ ಅವರನ್ನ ಕರೆದುಕೊಂಡು ಹೋಗಿ ನ್ಯಾಯಾಧೀಶರ ಮುಂದೆ ಹೇಳಿಕೆಯನ್ನು ದಾಖಲು ಮಾಡಿಸುವಂಥದ್ದು. ಒಟ್ಟಾರೆಯಾಗಿ ಏನು ಬೆಳಗಾವಿಯಿಂದ ಪ್ರಕರಣ CIDಗೆ ವರ್ಗಾವಣೆ ಆಗಿತ್ತು. CID ಅಧಿಕಾರಿಗಳು ಈಗ ದೂರುದಾರರಿಂದ ಒಂದು ಹೇಳಿಕೆಯನ್ನು ದಾಖಲು ಮಾಡುವ ಒಂದು ಪ್ರಕ್ರಿಯೆಯನ್ನು ಆರಂಭ ಮಾಡಿಸಿದ್ದು. ಇದರ ಭಾಗವಾಗಿ ct Ravi ಅವರಿಗೂ ಸಹ ನೋಟಿಸ್ ಕೊಟ್ಟು ವಿಚಾರಣೆಗೆ ಬರೋದಕ್ಕೆ ಮತ್ತೆ ಹೇಳಿಕೆಯನ್ನು ದಾಖಲಿಸೋದಕ್ಕೆ ಶುರು ಮಾಡುವಂಥದ್ದು.
ಓಕೆ,
ಈಗ ಸದ್ಯ lakshmi hebbalkar ಅವರ ಹೇಳಿಕೆ ದಾಖಲು ಮಾಡುವಂತ ಪ್ರಕ್ರಿಯೆ ಅವರ ಸರ್ಕಾರಿ ನಿವಾಸದಲ್ಲಿ ನಡೀತಾ ಇರ್ತಕ್ಕಂಥದ್ದು.
ಎಸ್,
ಶ್ರುತಿ.
ಓಕೆ ನಾಗರಾಜ್, ಧನ್ಯವಾದಗಳು ತಮ್ಮೆಲ್ಲ ಮಾಹಿತಿಗೆ.